ಇಂದು ಹಾವೇರಿ ಜಿಲ್ಲೆ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಕ್ಷೇತ್ರದ ಡೆವಲಪ್ಮೆಂಟ್ ವಿಷಯಗಳನ್ನು ಮತ್ತೆ ವಾರ್ಡಿನ ಆಗು ಹೋಗುವ ವಿಚಾರಗಳನ್ನು ಮತ್ತು ಸತತವಾಗಿ ವಾರ್ಡಿನಲ್ಲಿ ಅನೇಕ ರೀತಿಯಿಂದ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸ್ತಾ ಬಂದಿರತಕ್ಕಂಥ ಭಾರತೀಯ ಜನತಾ ಪಕ್ಷದ ಸದಸ್ಯರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ವಾರ್ಡ್ ನಂಬರ್ ನಾಲ್ಕರಿಂದ ಆಯ್ಕೆಯಾಗಿರ್ತಕ್ಕಂಥವರು ಶ್ರೀಮತಿ ಕಸ್ತೂರಿ ಸಿದ್ದಪ್ಪ ಚಿಕ್ಕಬಿದರಿಯವರು. ಕಸ್ತೂರಿ ಮೇಡಮ್ ಅವರು ಏನಾದರೆ ಅವರ ಯಜಮಾನರಾಗಿರ್ತಕ್ಕಂಥ ಸಿದ್ದಪ್ಪ ಚಿಕ್ಕಬಿದರಿಯವರು ಹಿಂದಿನ ಬಾರಿಯಲ್ಲಿ ಹದಿನೆಂಟು ಹತ್ತೊಂಬತ್ತನೇ ಸಾಲಿಗಿನ ಹಿಂದಿನಲ್ಲಿ ಹನ್ನೆರಡು ಹದಿಮೂರರಲ್ಲಿ ಅಲ್ಲ ಸರ್, ಹನ್ನೆರಡು ಹದಿಮೂರನೇ ಸಾಲಿನಲ್ಲಿ ಇವರು ಚುನಾವಣೆಗೆ ಸ್ಪರ್ಧೆ ಮಾಡಿದರು. ಕೆಲವೇ ಮತ ಅಂತರದಿಂದ ಡಿಫೀಟ್ ಆಗಿರ್ತಕ್ಕಂಥವ್ರು. ನಂತರ ಸಕ್ರಿಯವಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಸದಸ್ಯತ್ವ ಅಭಿಯಾನವಾಗಿರಲಿ, ಪಕ್ಷ ಸಂಘಟನೆಯಾಗಿರಲಿ, ಭಾಜಪ ಅಂದರೆ ಮನೆ ದೇವರು, ಭಾಜಪ ಅಂದರೆ ಕಾಯ, ಭಾಜಪ ಅಂದರೆ ವಾಚ, ಭಾಜಪ ಅಂದರೆ ನಮ್ಮ ರಕ್ತ ಅನ್ಕೊಂಡು ಬಂದಿರತಕ್ಕಂಥ ಸಿದ್ದಪ್ಪ ಅವರು. ನಂತರ ಇವರ ಸಿದ್ಧಾಂತಗಳನ್ನು, ಇವರ ವ್ಯಕ್ತಿತ್ವವನ್ನು ಮತ್ತೆ ಇವರ ಕಾರ್ಯವೈಖರ್ಯಗಳನ್ನು ಸ್ಪಂದಿಸಿ ಭಾರತೀಯ ಜನತಾ ಪಕ್ಷ ಇವರಿಗೆ ಒಂದು ಅವಕಾಶ ಮಾಡಿಕೊಟ್ರು. ಆ ಅವಕಾಶ ಏನಂತೇಳಿದ್ರೆ, ಇವರ ಮಿಸಸ್ ಅವರು ರಾಣೆಬೆನ್ನೂರು ನಗರಸಭೆ ಸದಸ್ಯರಾದರು. ಆದರೆ ಇವರು ಹಾವೇರಿ ಜಿಲ್ಲಾ ಜಿಲ್ಲಾ ಘಟಕದ ಉಪಾಧ್ಯಕ್ಷರವಾಗಿ ನೇಮಕವಾದರು. ಈಗಿನ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ Arun Kumar Pujar M M P ಅವರ ನೇತೃತ್ವದಲ್ಲಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮತ್ತೆ ಸಿದ್ದಪ್ಪ ಚಿಕ್ಕ ಬಿದಿರಿ ಅವರು ಏನಿದ್ದಾರೆ, ಇವರ ಸಹೋದರಿಯನ್ನು ಪಿ ಎಲ್ ಡಿ ಬ್ಯಾಂಕಿನ ಬಿನ್ ಸಾಲಗಾರರ ಘಟಕದಿಂದ, ರಾಣೆಬೆನ್ನೂರು ಘಟಕದಿಂದ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ. ಮತ್ತೆ ಇವತ್ತು ಕೂಡ ಅವರು ನಾಮಪತ್ರಿಕೆಯನ್ನು ಸಲ್ಲಿಕೆ ಮಾಡಿದ್ದಾರೆ. ಮತ್ತು ಹಳ್ಳಿಯಲ್ಲಿ ಬಿನ್ ಸಾಲಗಾರರು ಮತದಾರರಿದ್ದಾರೆ, ಆ ಮತದಾರರಿಗೆ ಮತ ಕೇಳಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ. ನಾವು ಭಾರತೀಯ ಜನತಾ ಪಕ್ಷದವರು ಆದರೂ ಕೂಡ ನಿಮ್ಮ ಕೆಲಸ ಆ ಬ್ಯಾಂಕ್ನಲ್ಲಿ ಆಗು ಹೋಗು ವಿಚಾರಗಳನ್ನು ನಾವು ಬಿಡೋದಿಲ್ಲ. ಮತ್ತು ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಏನಿತ್ತು, ರಾಜ್ಯದಲ್ಲಿ ಕೇಂದ್ರದಲ್ಲಿ ಏನಿದೆ, ರಾಜ್ಯದಲ್ಲಿ ಏನು ಇತ್ತು, ಈಗ ಏನಿದೆ, ಇವೆಲ್ಲವನ್ನು ಪರಿಗಣಿಸ್ಕೊಂಡು ನಮಗೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ಕೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಇವೆಲ್ಲ ವಿಚಾರಗಳನ್ನು ನೋಡ್ತಾ ಹೋದ್ರೆ ಮುಂಬರ್ತಾ ಇರುವಂತಹ ಎಂಟೊಂಬತ್ತು ತಿಂಗಳಲ್ಲಿ ಉಳಿದಿರ್ತಕ್ಕಂಥ ನಗರಸಭೆ ಚುನಾವಣೆಯಲ್ಲಿ ಕಸ್ತೂರಿ ಅಮ್ಮನವರಿಗೆ ಮತ್ತೆ ಅವಕಾಶ ಸಿಗಬಹುದಾ, ಅಥವಾ ಕೆಟಗಿರಿ ಚೇಂಜ್ ಆಗುವಂತ ಕಾರಣದಿಂದ ಸಿದ್ದಪ್ಪ ಅವರಿಗೆ ಪರಾಜಿತ ಆದರೂ ಕೂಡ ಭಾರತೀಯ ಜನತಾ ಪಕ್ಷ ಗುರುತಿಸಿದೆ, ಅವ್ರಿಗೊಂದು ಅವಕಾಶ ಸಿಗ್ಬೋದಾ? ಇವೆಲ್ಲ ವಿಷಯಗಳನ್ನು ನಮ್ಮ ಜೊತೆ ಸಿದ್ದಪ್ಪ ಚಿಕ್ಕಬಿದಿರಿ ಅವರಿದ್ದಾರೆ. ಕಾರ್ಪೊರೇಟರ್ ಅವರು ಯಾಕಿಲ್ಲ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ವಾರ್ಡಿನ ಕೆಲಸ ಕಾರ್ಯದಿಂದ ಹೊರಗಡೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಯಜಮಾನರಾಗಿರ್ತಕ್ಕಂಥ ಸಿದ್ದಪ್ಪ ಚಿಕ್ಕಬಿದಿರಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಸರ್, ಚೆನ್ನಾಗಿದ್ದಾರೆ?
ನಮಸ್ಕಾರ ಸರ್, ಭಾಳ ಚೆನ್ನಾಗಿದೆ. ನೀವು ಹೇಗಿದ್ದೀರಿ?
I am fine sir. ಆರೋಗ್ಯ ಹೇಗಿದೆ ಸರ್ ನಿಮ್ದು?
ಸರ್, ಭಾಳ ಚೆನ್ನಾಗಿದೆ.
ಹೌದಾ ಸರ್? ಓಕೆ. ರಾಜಕಾರಣದಲ್ಲಿ ಬರೋಕ್ಕಿಂತ ಮುಂಚೆ ತಾವು ಏನು ಮಾಡ್ಕೊಂತಿದ್ರಿ?
ನಾನು ರಾಜಕಾರಣ ಬರೋಕ್ಕಿಂತ ಮುಂಚೆ ನಾವು ಮೂಲತಃ ರೈತರು.
ಹ್ಮ್
ರೈತಾಪಿ ಜನಾಂಗದಲ್ಲಿ ನಾನು ಹುಟ್ಟಿ ಮತ್ತು ಹೈನುಗಾರಿಕೆ ಮಾಡೋದ್ರ ಮುಖಾಂತರ
ಹ್ಮ್ ಹ್ಮ್
ನಮ್ಮ ರಾಣೆಬೆನ್ನೂರು ಕ್ಷೇತ್ರದಲ್ಲಿ ರಾಣೆಬೆನ್ನೂರು ಸಿಟಿಗೆ ಒಂದು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಕೆ ಎಮ್ ಎಫ್ ಧಾರವಾಡ ಅಂತ ಇದ್ದಾಗ ಆ ಧಾರವಾಡದ ಒಂದು ಹಾಲಿನ ಸೊಸೈಟಿಯನ್ನು ಹೋರಾಟ ಮಾಡೋದ್ರ ಮುಖಾಂತರ, ಯಾಕಂದರೆ ಸಿಟಿಗೆ ಆ್ಯಕ್ಚುಲಿ ಹಳ್ಳಿ ಗ್ರಾಮೀಣ ಭಾಗದಲ್ಲಿ ಕೊಡ್ತಾರೆ, ಅದನ್ನು ಸಿಟಿಗೆ ಕೊಡ್ತಾರಿಲ್ಲ.
ಹ್ಮ್
ಸಿಟಿಗೆ ರೈತರಿಗೆ ಅನುಕೂಲ ಆಗಲಿ ಅಂಥೇಳಿ ನಾವೆಲ್ಲ ಭಾಳ ನಮ್ಮ ಎಲ್ಲ ರೈತಾಪಿ ಜನಾಂಗದವ್ರು ಕಟ್ಟಿಕೊಂಡು ಒಂದು ಹಾಲಿನ ಸೊಸೈಟಿ ಪ್ರಾರಂಭ ಮಾಡ್ಬೇಕನ್ನೋ ಒಂದು ವಿಚಾರ ಇಟ್ಕೊಂಡು ನಮ್ಮ ಹೋರಾಟದ ಪ್ರಾರಂಭ ರೈತರೆಲ್ಲರ ಸಹಕಾರ, ಎಲ್ಲ ಹಿರಿಯರ ಆಶೀರ್ವಾದದಿಂದ ರಾಣೆಬೆನ್ನೂರು ಹಾಲು ಉತ್ಪಾದಕರ ಸಹಕಾರಿ ಸಂಘ ಅಂತೇಳಿ ನಾವೊಂದು ಒಂದು ಹುಟ್ಟಾಕಿದ್ವಿ. ಆ ಒಂದು ಹುಟ್ಟಾಕಿದ್ರ ಪರಿಣಾಮ ಇವತ್ತು ಈ ಮಟ್ಟಕ್ಕೆ ನಾವು ಬರ್ಲಿಕ್ಕೆ ಕಾರಣ ಆಯ್ತು. ನಮ್ಮ ಮೂಲತಃ ನಾವು ರೈತರು, ರೈತಾಪಿ ಮಾಡ್ಕೊತ, ಹೈನುಗಾರಿಕೆ ಮಾಡ್ಕೊತ, ಹೊಲ ಮಾಡ್ಕೊತ, ಆಮೇಲೆ ಸ್ವಲ್ಪ ದಿವಸ ನಾನು ಪಂಚಲಿಂಗೇಶ್ವರ ಆಯಿಲ್ ಮಿಲ್ ಅಂತೇಳಿ ಆ ಆಯಿಲ್ ಮಿಲ್ಲಲ್ಲಿ ಕ್ಯಾಶಿಯರಾಗಿ ವರ್ಕ್ ಮಾಡಿದೆ.
ಹ್ಮ್
ಸುಮಾರು ಒಂಬತ್ತರಿಂದ ಹತ್ತು ವರ್ಷ ಅಲ್ಲಿ ವರ್ಕ್ ಮಾಡಿದೆ. ನಾನು ಓದಿರೋದು ಸೆಕೆಂಡ್ ಪಿ ಯು ಸಿ ಮಟ್ಟ ಅಷ್ಟೇ. ಭಾಳ ಕಡು ಬಡತನ ನಮ್ಮ ಮನೆತನ. ಅಂಥ ಬಡತನ ಕುಟುಂಬದಲ್ಲಿ ಹುಟ್ಟಿದ್ದಕ್ಕೆ ಮುಂದೆ ಓದೋಕ್ಕಾಗಲಿಲ್ಲ. ಯಾಕಂದರೆ ಓದಬೇಕನ್ನೋ ಆಸೆ ಇತ್ತು, ಬಡತನ ಕಟ್ಟು ತಿನ್ನುವಂಥ ಒಂದು ಬಡತನ ಅವಕಾಶ ಮಾಡಿಕೊಡಲಿಲ್ಲ.
ಆ ಬಡತನ ಆ ಸಂದರ್ಭ ಅವಕಾಶ ಮಾಡಿಕೊಡ್ಲಿಲ್ಲ,
ದುಡಿಲೇಬೇಕಾದಂಥ ಸಂದರ್ಭ ಇತ್ತು, ಬಂತು.
ಬಂತು.
ಹಾಗಾಗಿ ನಾವು ಓದನ್ನು ಅಲ್ಲಿಗೆ ನಿಲ್ಲಿಸಿ ದುಡಿಲಿಕ್ಕೆ ಪ್ರಾರಂಭ ಮಾಡಿದ್ವಿ.
ಎಲ್ಲಿವರೆಗೆ ಆಗಿರ್ಬೋದು ನಿಮ್ಮ ಶಿಕ್ಷಣ ಕೇಳ್ಬೋದು ಸರ್ ನಾನು?
ನಾವು ಸೆಕೆಂಡ್ ಪಿ ಯು ಸಿ ಮಟ್ಟ ಓದಿದ್ವಿ.
ಸೆಕೆಂಡ್ ಪಿ ಯು ಸಿವರೆಗೆ. ಮುಂದೆ ಹೋಗ್ಬೇಕಂತ ಆಸೆ ಇತ್ತು, ಬಡತನ ನಿಮಗೆ ಬಿಡಲಿಲ್ಲ, ಬಡತನ ಜಗ್ಗಿ ಹಿಡ್ಕೊಂಡ್ಬಿಡ್ತು.
ಆಸೆ ಇತ್ತು, ಆದರೆ ಬಡತನ ಬಿಡಲಿಲ್ಲ, ಕಟ್ಟಿ ಹಾಕಿಬಿಡ್ತು ನಮ್ಮನ್ನು.
ಆ ನೆನಪು ಮಾಡ್ಕೊಂಡ್ರೆ ಇವತ್ತು ಬೇಜಾರಾಗುತ್ತಾ ಸರ್? ನಿಮ್ಮ ಕ್ಲಾಸ್ಮೇಟ್ಗಳು ಮುಂದೆ ಹೋಗಿದ್ದು, ನೀವು ಇಲ್ಲಿ ಉಳಿದಿದ್ದು ನೋಡಿ ಯೋಚನೆ ಮಾಡಿದ್ರೆ?
ಹ್ಞೂ ಭಾಳ ಬೇಜಾರಾಗುತ್ತೆ. ಯಾಕಂದರೆ ನನ್ನ ಜೊತೆ ಓದಿದವ್ರು ಎಷ್ಟೋ ಮಂದಿ ನೌಕರಿ ತೊಗೊಂಡಿದ್ದಾರೆ, ಎಷ್ಟೋ ಮಂದಿ ಒಂದು ಆಫೀಸರ್ ಆಗಿದ್ದಾರೆ, ಎಷ್ಟೋ ಮಂದಿ ಮಿಲ್ಟ್ರಿಗೆ ಹೋಗಿದ್ದಾರೆ.
ಹ್ಮ್
ಇವೆಲ್ಲ ನೋಡಿದರೆ ನಾನು ಒಂದು ಎಲ್ಲೊಂದು ಕಡೆ ನಾನು ಒಂದು ಏನೋ ಎಜುಕೇಷನ್ ಮುಂದುವರಿಸಿ ಆಫೀಸರ್ ಆಗ್ಬೋದಿತ್ತೇನೋ ಅಂತ ಎಲ್ಲೊಂದು ಕಡೆ ಮನಸ್ಸಿಗೆ ನೋವಾಗುತ್ತೆ.
ಓಕೆ. ಆ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ನೋವು, ಈಗ ಆ ಬಡತನ ಬಗ್ಗೆ ಆವಾಗಿನ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ನೋವುಗಳನ್ನು ಈಗಿನ ನೀವು ಇದ್ದಿರ್ತಕ್ಕಂಥ ಡೈಲಿ ರುಟೀನ್ ವ್ಯವಸ್ಥೆಗಳನ್ನು ನೋಡ್ತಾ ಹೋದ್ರೆ ಅವಾಗಿನ ಬಡತನ ಮೇಲೆ ನಿಮ್ಗೆ ಸಿಟ್ಟು ಬರ್ತಿತ್ತ ಸರ್?
ಹ್ಞೂ ಹ್ಞೂ ಇಲ್ಲ, ಬಡತನದ ಮ್ಯಾಗ ನಾವು ಎಂದೂ ಸಿಟ್ಟಿಲ್ಲ. ಯಾಕಂದರೆ ನಾವು ನಮ್ಮದು ಮೂಲತಃ ಡೈಲಿ ರೊಟೇಷನ್ ಅಂದರೆ ದುಡಿ ದುಡಿತಿದ್ವಿ, ಇದು ಮಾಡ್ತಿದ್ವಿ. ಈಗ ಒಬ್ಬ ಮನುಷ್ಯನಲ್ಲಿ ಬಡತನ ಶ್ರೀಮಂತಿಕೆ ನಡುವೆ ಯಾವ ಮನುಷ್ಯ ನಿರಂತರ ದುಡಿಬೇಕು ಅನ್ನೋ ಒಂದು ಆಸೆ ಇರ್ತೈತಿ, ಅವನಿಗೆ ಬಡತನನೂ ಕೌಂಟ್ ಬರೋಲ್ಲ, ಶ್ರೀಮಂತಿಕೆ ಕೌಂಟ್ ಬರೋಲ್ಲ.
ಓಕೆ.
ಹಾಗಾಗಿ ಅದರಲ್ಲಿ ಸ್ಪೆಷಲ್ ಏನಿಲ್ಲ.
ಅವಾಗಿನ ಬಡತನಕ್ಕೂ ಇವಾಗಿನ ನಿಮ್ಮ ಜೀವನಕ್ಕೂ ವ್ಯತ್ಯಾಸ ಏನಿದೆ?
ಹ್ಞೂ ವ್ಯತ್ಯಾಸ ಅಂದರೆ ಆವಾಗ ನಾವೆಲ್ಲ ಏನೇ ಒಂದು ಬೇಕಂದ್ರೆ ಇನ್ನೊಬ್ರು ಕೇಳ್ತಿದ್ವಿ, ಏನೋ ಬೇಕಂದರೂ ಎಲ್ಲ ಹಿರಿಯರ ಒಂದು ಇದ್ರೊಳಗಿದ್ವಿ. ಈಗ ಸ್ವಂತ ಸ್ವಯಂ ಪ್ರೇರಿತವಾಗಿ ನಾವು ಒಂದು ಇದರಾಗಿರೋದ್ರಿಂದ ಏನೋ ಸ್ವಲ್ಪ ಸ್ಪೆಷಲ್ ಅನಿಸಿದೆ.
ಓಕೆ, ನಾನು ನನ್ನ ಕೊನೆ ಪ್ರಶ್ನೆ ನಿಮ್ಮ ಬಡತನ ಬಗ್ಗೆ. ಈಗ ನೀವು ಅನುಭವಿಸಿರ್ತಕ್ಕಂಥ ಬಡತನ, ನಿಮಗೆ ಸಿಗಲಾರ್ದಂಥ ಎಜುಕೇಶನ್, ನಿಮ್ಮ ಮಕ್ಕಳ ಬಗ್ಗೆ ಆ ಕೊರಗು ಆಗಬಾರ್ದಂತೇಳಿ ಈಗಿನಿಂದ ಏನೋ ಸಿದ್ಧತೆ?
ಹೌದೌದು. ಈಗ ಒಂದು ಯಾವುದೇ ಒಬ್ಬ ತಂದೆ ಹೌದೌದು
ನನಗೆ ಆಗಿರ್ತಕ್ಕಂಥ ನೋವುಗಳು ನನ್ನ ಮಕ್ಕಳಿಗೆ ಆಗಬಾರ್ದು ಅನ್ನೋಂಥ ಈಗ ಏನಾದರೂ ಫ್ಯೂಚರ್ ಪ್ಲಾನಿಂಗ್?
ಹೌದೌದು ಹೌದು. ಯಾವುದೇ ಒಬ್ಬ ತಂದೆ ಆಗಲಿ, ಅವರು ಫಸ್ಟ್ ವಿಚಾರ ಮಾಡೋದೇ ನಾನು ಮಾಡಿರುವಂಥ ಕಷ್ಟ, ನನಗೆ ಬಂದಿರುವಂಥ ಬಡತನ ನನ್ನ ಮಕ್ಳಿಗೆ ಬಾರದಿರಲಿ ಅನ್ನೋದು ಒಂದು ಎಲ್ಲರ ಒಂದು ಆಸೆ ಇರುತ್ತೆ. ಅದೇ ರೀತಿ ನಮಗೂ ಇದಿದೆ. ಅದರ ಪ್ರಕಾರ ಅವರು ಎಜುಕೇಷನ್ ಏನು ಮಾಡಬೇಕು ಅಂತಂದರೆ ಅದಕ್ಕೆ ನಾವು ನಿರಂತರವಾಗಿ ದುಡಿಮೆ ಮಾಡ್ಕೊತ ಯಾವುದೇ ನನಗಾದಂಥ ಕಟ್ಟಪ್ಪಣೆ ಅವ್ರಿಗೆ ಆಗಬಾರ್ದು ಅನ್ನೋ ವಿಚಾರದಾಗ ಅವ್ರಿಗೆ ಎಜುಕೇಷನ್ ಏನು ಮಾಡಬೇಕೆಲ್ಲ ಮಾಡಿಸ್ತೀರ.
ಓಕೆ ಸರ್, ನಾನು ನೇರವಾಗಿ ರಾಜಕಾರಣ ಕಡೆ ಹೋಗ್ತಾ ಇದ್ದೀನಿ.
ಹ್ಞೂ.
ಪ್ರಥಮ ಬಾರಿ ನೀವು ಸ್ಪರ್ಧೆ ಮಾಡಿದ್ರಿ ಹನ್ನೆರಡು ಹದಿಮೂರರಲ್ಲಿ.
ಹೌದು
ಆವಾಗ ಸ್ವಲ್ಪ ಮತದಿಂದ ತಾವು ಡಿಫೀಟ್ ಆದ್ರಿ.
ಹೌದು ಹೌದು.
ಆ ಡಿಫೀಟ್ ಆಗಲಿಕ್ಕೆ ಕಾರಣ ಏನು ಇತ್ತು ಸರ್ ನಿಮಗೆ? ಯಾಕೆ ನಿಮಗೆ ಆ ಕ್ಷೇತ್ರದ ಆ ವಾರ್ಡಿನ ಜನ ಒಪ್ಪಲಿಲ್ಲ ಸಿದ್ದೇಶ್ವರ ಅವರನ್ನು, ಸಿದ್ದಪ್ಪ ಅವರನ್ನು?
ಆ ಸಂದರ್ಭದಲ್ಲಿ ನಾನು ಒಬ್ಬ ಹುಡುಗ, ನನ್ನ ಎದುರಿಗೆ ನಿಂತಿರುವಂಥ ಒಬ್ಬರು ಹಿರಿಯರು ನಿಂತಿದ್ದರು. ಎಲ್ಲೋ ಒಂದು ಕಡೆ ಇವನಿಗಿನ್ನೂ ವಯಸ್ಸಿದೆ, ಹಿರಿಯರಿಗೆ ಅವಕಾಶ ಮಾಡಿಕೊಡೋಣ, ಮತ್ತು ಅವನಿಗೆ ಮತ್ತೆ ಅವಕಾಶ ಮಾಡ್ಕೊಡೋಕೆ ಬರುತ್ತೆ ಅನ್ನೋ ಒಂದು ಆಶೆ ಭಾವನೆ ಇಟ್ಕೊಂಡು ಏನಿಲ್ಲ, ವಿಷಯ ಅಷ್ಟೇ, ಇವನು ಇನ್ನೂ ಯುವಕ ಅದಾನ, ಹಿರಿಯರಿಗೆ ಅವಕಾಶ ಮಾಡಿಕೊಡೋಣ, ಮತ್ತೆ ಅವಕಾಶ ಸಿಗುತ್ತೆ ಅನ್ನೋದಕ್ಕೆ ಜನ ನಮ್ಮ ಅಪೋಸಿಷನ್ ಇವರಿಗೆ ಮಾಡಿದರು.
ಓಕೆ, ಅವತ್ತು ಪರಾಜಿತ ಆದರೆ ಅವತ್ತೇನಾದರೂ ಬೇಜಾರಾಗಿರ್ತಕ್ಕಂಥ ನೋವು, ಪಕ್ಷ ಬಿಡುವಂಥ ಸಂದರ್ಭ, ಪಕ್ಷಕ್ಕೆ ದ್ರೋಹ ಮಾಡುವಂಥ ಏನಾದರೂ ಕೆಲಸ ನಿಮ್ಮ ಹಿಂದಗಡೆ ಆಗಿರ್ತಕ್ಕಂಥ, ಅಂದ್ರೆ ನಿಮ್ಮ ಚುನಾವಣೆಯಲ್ಲಿ ಕೆಲವೊಂದು ಜನ ನಿಮ್ಮ ಹಿಂದಗಡೆ ಕೆಲಸ ಮಾಡಿರ್ತಕ್ಕಂಥದ್ದು ಅದನ್ನು ನಿಮಗೆ ಗೊತ್ತಾಗಿ ಈ ಪಕ್ಷದಲ್ಲಿ ಬೇಡಪ್ಪ ಅನ್ನೋಂಥ ಯಾವತ್ತೊಂದು ನಿರ್ಧಾರ ಬಂದಿರ್ತಾ ನಿಮಗೆ?
ಹ್ಞೂ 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 ಹ್ಞೂ. ಒಂದು ಏನಂದರೆ, ಭಾರತೀಯ ಜನತಾ ಪಾರ್ಟಿ ನನ್ನ ತಾಯಿ ಅಂದ್ಕೊಂಡು ಬಂದಿರುವಂಥ ಮನುಷ್ಯ ನಾನು. ಯಾವಾಗಲೂ ಭಾರತೀಯ ಜನತಾ ಪಾರ್ಟಿ ಹಾಕಿಕೊಟ್ಟಂಥ ದಾರಿಯಲ್ಲೇ ನಡ್ಕೊಂಡು ಬಂದಿರೋರು. ಇವತ್ತು ಕಷ್ಟ ಸುಖ, ನಾನು ಭಾರತೀಯ ಜನತಾ ಪಾರ್ಟಿ ಸುಖ ಕೊಡ್ತದಂತೇಳಿ ಭಾರತೀಯ ಜನತಾ ಪಾರ್ಟಿಯಲ್ಲಿಲ್ಲ. ಅದರ ಒಂದು ಸಂಸ್ಕೃತಿ, ಅದರ ಒಂದು ರೀತಿ, ಅದರ ಒಂದು ಸೇವೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ತಕ್ಕಂಥ ಒಂದು ಶಿಸ್ತು, ಆ ಒಂದು ಶಿಸ್ತನ್ನು ನೋಡಿ ನಾವು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ತಕ್ಕಂಥವ್ರು. ಇವತ್ತು ನಮಗೇನೋ ಅನ್ಯಾಯ ಆಗೈತೆ ಅಂತೇಳಿ ನಾವು ಪಾರ್ಟಿ ಬಿಡ್ಬೋದಾಗಲಿ ಇದಾಗಲಿ ಯಾವತ್ತೂ ಅಂದ್ಕೊಂಡಿಲ್ಲ. ಅವತ್ತು ಆ ಒಂದು ಸೋತಂಥ ಸಂದರ್ಭದಲ್ಲಿ ಎಲ್ಲ ನನ್ನ ವಾರ್ಡಿನ ಮತದಾರ ಬಂಧುಗಳು ಇವತ್ತು ನಾವು ಏನೇ ಒಂದು ತೀರ್ಮಾನ ಮಾಡೋದಕ್ಕೂ ಜನಾದೇಶ ಏನು ತೀರ್ಮಾನ ಮಾಡೋದು ತಲೆಬಾಗಬೇಕಾಗತ್ತೆ. ಅವತ್ತಿನ ಸಂದರ್ಭ ಜನ ನಮ್ಮ ಅಪೋಸಿಟ್ ನಿಂತವರಿಗೆ ಆಶೀರ್ವಾದ ಮಾಡಿದ್ರು. ನಾನು ಅದನ್ನು ಸ್ವೀಕರಿಸಿದೆ, ಅಂದೇನು ಇದು ಮಾಡಿಲ್ಲ. ಯಾವುದೇ
ಯಾವಾಗ ಜಾಯ್ನಿಂಗ್ ಆದ್ರಿ ಭಾರತೀಯ ಜನತಾ ಪಕ್ಷಕ್ಕೆ?
ನಾನು ನನ್ನ ಹದಿನೇಳನೇ ವಯಸ್ಸು, ನನಗೇನು ವೋಟಿಂಗ್ ಪವರ್ ಬಂದಿದ್ದಿಲ್ಲ.
ಹ್ಮ್ ಹ್ಮ್
ನನ್ನ ಹದಿನೇಳನೇ ವಯಸ್ಸಿಗೆ ಭಾರತೀಯ ಜನತಾ ಪಾರ್ಟಿ ಅಂದರೆ
ಆ ಇಸ್ವಿ ತಿಳ್ಕೊಬೋದಾ ನಾನು? ನಿಮ್ಮ ಹದಿನೇಳು ವಯಸ್ಸಿನ ಅವಾಗಿನ ಇಸ್ವಿ?
ಹದಿನೇಳು ಅಂದರೆ ಈಗ ನಾವು ನಾ ನನಗೆ ಈಗ ನಲ್ವತ್ತು ವರ್ಷ.
ನಲವತ್ತು ವರ್ಷ.
ಆವಾಗ ನಾನು ಎಂಬತ್ತೈದು ನಂದು ಎಂಬತ್ತೈದು ಹಾಂ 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 ತೊಂಬತ್ತೈದು, ಎರಡು ಸಾವಿರದ ಒಂದು ಎರಡು ಸಾವಿರದ ಮೂರು ಇರಬೇಕು,
ಇಪ್ಪತ್ತ್ಮೂರು ವರ್ಷದ ಹಿಂದಗಡೆ, ಎರಡು ಸಾವಿರದ ಮೂರು.
ಎರಡು ಸಾವಿರದ ಮೂರು ಇರಬೇಕು.
ಹ್ಮ್
ಆವಾಗ ನಾನು ಭಾರತೀಯ ಜನತಾ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಫಸ್ಟಿಗೆ ನಮ್ಮದು ಸಂಯುಕ್ತ ಜನತಾದಳ ಅಂತ ಇತ್ತು.
ಹ್ಮ್
ಆ ಸ ಅಂದರೆ ನಾವು ಮೂಲತಃ ಕಾಂಗ್ರೆಸ್ ವಿರುದ್ಧ ಇದ್ದವರು.
ಹ್ಮ್ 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 ಹ್ಮ್
ನಮ್ಮ ಕುಟುಂಬ ನಾವು ಕಾಂಗ್ರೆಸ್ ವಿರುದ್ಧ, ಒಟ್ಟು ಏನೇ ಬಂದರೂ ಕಾಂಗ್ರೆಸ್ ವಿರುದ್ಧ. ಹಾಗೆಯೇ ಸಂಯುಕ್ತ ಜನತಾದಳ ಅಂತೇಳಿ ಆವಾಗ ಚಕ್ರ ಇತ್ತು. ಆ ಚಕ್ರ ಇದ್ದಂಥ ಸಂದರ್ಭದಲ್ಲಿ ನಮ್ಮ ನಾಯಕರಂಥ ಜಿ ಶಿವಣ್ಣವರು ಆ ಸಂದರ್ಭದಾಗೆ ಎಮ್ ಎಲ್ ಎ ಚುನಾವಣೆಗೆ ನಿಂತಿದ್ದರು.
ಈಗಿನ ಬ್ಯಾಡಗಿ ಶಿವಣ್ಣವರು,
ಅಲ್ಲಲ್ಲಲ್ಲ, ಆ ದಿವಂಗತ ಜಿ ಶಿವಣ್ಣವರು ಅವ್ರು ನಿಂತಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ನಾವು ರಾಜಕಾರಣಕ್ಕೆ ಇನ್ವಾಲ್ವ್ ಆದವು.
ದಿವಂಗತ ಜಿ ಶಿವಣ್ಣವರು. ಹಾಂ,
ಅಲ್ಲಿಂದ ಪ್ರಾರಂಭ ಆಗಿದ್ದು ಇಲ್ಲಿವರೆಗೂ ಬಂದು ನಿಂತಿದೆ.
ಸರಿ ಸರ್. ಅಲ್ಲಿಂದ ಎರಡು ಸಾವಿರದ ಹನ್ನೆರಡು ಹದಿಮೂರರಿಂದ ನೀವು ಪರಾಜಿತ ಆದ್ರಿ.
ಹ್ಞೂ
ನಂತರ ಹದಿನೆಂಟು ಹತ್ತೊಂಬತ್ತರವರೆಗೆ ಬಂದ್ರಿ.
ಹ್ಞೂ
ನಿಮ್ಮ ಧರ್ಮಪತ್ನಿಯವ್ರನ್ನ ಆಯ್ಕೆ ಮಾಡಬೇಕಾದ್ರೆ ಸಡನ್ಲಿ ನಿರ್ಧಾರ ತಗೊಂಡ್ರ ಅಥವಾ ಹಿಂಜರದ್ರ, ನನಗಾದಂಥ ರೀತಿಯಿಂದ ನನ್ನ ಮಿಸಸ್ ಅವ್ರಿಗೂ ಆಗೋದು ಬೇಡ ಅಂತ ಅನ್ಕೊಂಡಿದ್ರ, ಅಥವಾ ಯಾವ ರೀತಿ ಈ ನಿರ್ಧಾರ ಕೈಗೊಂಡ್ರು?
ಇಲ್ಲ, ಆ್ಯಕ್ಚುಲಿ ನಾವು ನಮ್ಮ ಮನೆಯವ್ರು ನಿಂದಿರ್ಸೋ ಒಂದು ವಿಚಾರ ಇದ್ದಿಲ್ಲ. ನಾನು ನಿಂದಿರ್ಬೇಕಂತ ಕ್ಷೇತ್ರ ಜನ್ರಲ್ ಇದ್ದಿದ್ದು ಟು ಜನ್ರಲ್ ಮಹಿಳೆ ಆಯಿತು. ಮಹಿಳೆ ಆದಂಥ ಸಂದರ್ಭದಲ್ಲಿ ನಾನು ಬೇರೆಯವ್ರಿಗೆ ಅವಕಾಶ ಕೊಡಿ, ನಮ್ಮ ಮನೆ ಬೇಡ ಅಂತ ನಾನು ಹೇಳಿದ್ನಿ. ಆದರೂ ಜ ಆ ವಾರ್ಡಿನ ಎಲ್ಲ ಹಿರಿಯರು, ಆ ವಾರ್ಡಿನ ಮತದಾರ ಬಂಧುಗಳು, ಇಲ್ಲ ನೀವು ನಿಮ್ಮ ಮನೆಯವ್ರನ್ನ ನಿಂದಿರಿಸ್ಬೇಕು, ನೀವು ಸೋತರೂ ಕೂಡ ನಮ್ಮ ಜೊತೆಗಿದ್ರಿ, ನೀವು ಸೋತರೂ ಕೂಡ ನಮ್ಮೆಲ್ಲ ಆಗು ಹೋಗುಗಳಿಗೆ ನೀವು ಸಹಕಾರ ಕೊಟ್ಟಿದ್ರಿ, ವಾರ್ಡಿನ ಅಭಿವೃದ್ಧಿಗೆ ಹೋರಾಟಕ್ಕೆ ಹೋರಾಟ ಮಾಡೋ ಮುಖಾಂತರ ಎಲ್ಲ ರೀತಿಯಿಂದ ನೀವು ಸಹಕಾರ ಕೊಟ್ಟಿದ್ರಿ, ನಿಮ್ಮ ಮನೆಯವ್ರು ನಿಂದಿರಿಸಲೇಬೇಕು ನೀವು ಅಂಥೇಳಿ ಅವರೆಲ್ಲರೂ ಒತ್ತಾಯ ಮಾಡಿ ನಮ್ಮ ಮನೆಯವ್ರು ನಿಂದಿರಿಸಿದ್ರು.
ಸರಿ, ಆ ಚುನಾವಣೆ ಸಂದರ್ಭದಲ್ಲಿ ಪ್ರಚಾರಕ್ಕೆ ಹೋಗ್ತಿದ್ರಿ, ಯಾವ ಅಭಿವೃದ್ಧಿ ಬಗ್ಗೆ ಜನರಲ್ಲಿ ನೀವು ಭರವಸೆ ಮೂಡಿಸುವಂಥ ವಿಶ್ವಾಸ ಕೊಡುವಂಥ ಕೆಲಸ ಮಾಡ್ತಿದ್ರಿ?
ಒಂದು
ಯಾವ ಒಂದು ಆ ಒಂದು ಡಿಫಿಕಲ್ಟ್ ಆಗಿ ಅವತ್ತು ಹೇಳಬಾರ್ದಿತ್ತು, ಇವತ್ತು ಮಾಡೋಕ್ಕಾಗ್ತಾ ಇದ್ದಿಲ್ಲ, ಆ ಅಭಿವೃದ್ಧಿ ಯಾವುದು?
ಒಂದು ನನ್ನ ವಾರ್ಡು ಅರ್ಧ full V I P ward, ಅರ್ಧ ಸ್ಲಮ್ ವಾರ್ಡು ನಂದು.
ಹ್ಮ್ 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 ಹ್ಮ್
ನಮ್ಮ ವಿ ಐ ಪಿ ವಾರ್ಡ್ನಲ್ಲಿ ಏನಂದರೆ ಅವ್ರಿಗೇನಿಲ್ಲ, ಕ್ಲೀನಿನ ಒಂದು ವ್ಯವಸ್ಥೆ, ಇನ್ನುಳಿದೆಲ್ಲ ಇರುತ್ತದೆ. ಇವತ್ತು ಜಿ ಶಿವಣ್ಣವರು ಎಲ್ಲ ಅಭಿವೃದ್ಧಿ ಮಾಡಿದರು. ಆದರೆ ಸ್ಲಮ್ ಇರ್ತಕ್ಕಂಥ ಏರಿಯಾದಲ್ಲಿ ಮನೆ ಕಟ್ಟಿಕೊಟ್ಟಿದ್ರು, ಮನೆ ಕೊಟ್ಟಿದ್ದರು, ಜಾಗ ಕೊಟ್ಟಿದ್ದರು. ಕೆಲವೊಬ್ಬರಿಗೆ ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಅವ್ರಿಗೆ ರೋಡು ಗಟ್ರ ಏನೂ ಇದ್ದಿಲ್ಲ. ಇವತ್ತಿಗೆ ನಾವು ಫಿಫ್ಟಿ ಪರ್ಸೆಂಟ್ ಕೆಲಸ ಮಾಡಿದ್ದೇವೆ, ಪೂರ್ಣ ಮಾಡಿಲ್ಲ, ನಾವು ಪೂರ್ಣ ಮಾಡಿಲ್ಲ.
ಹ್ಮ್
ಯಾಕಂದರೆ ಅದು ಹದಿನಾಲ್ಕು ಎಕರೆ ಜಮೀನು, ಅದು ಸುಮಾರು ಒಂದು ಒಂದು ಎಂಟುನೂರೈವತ್ತರಿಂದ ಸಾವಿರ ಮನೆ ಇದಾವೆ ಅಲ್ಲಿ. ಆ ಸಾವಿರ ಮನೆ ಇರ್ತಕ್ಕಂಥ ಒಂದು ಹತ್ತು, ಒಂದು ಹದಿನೆಂಟು ಕ್ರಾಸ್, ಒಂದು ಇಪ್ಪತ್ತೆಂಟು ಕ್ರಾಸ್ ಅದಾವೆ, ಇಪ್ಪತ್ತೆಂಟು ರೋಡ್ ಅದಾವು. ಇಪ್ಪತ್ತೆಂಟು ರೋಡ್ನಲ್ಲಿ ಇಲ್ಲಿವರೆಗೆ ಅಂದ್ರೆ ಒಂದು ಹದಿನಾಲ್ಕು ರೋಡು ಸಿ ಸಿ ರೋಡ್ ಮಾಡಿಸ್ಲಿಕ್ಕೆ ಸಾಧ್ಯ ಆಗಿದೆ ನನಗೆ. ಇನ್ನೂ ಪೂರ್ಣ ಮಾಡಿಲ್ಲ, ಯಾಕಂದ್ರೆ ಪಕ್ಕ ಅನುದಾನ ಬೇಕು, ಅನುದಾನ ಇನ್ನೂ ಬಂದಿಲ್ಲ. ಬಿ ಜೆ ಪಿ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಅನುದಾನ ಕೊಟ್ಟರು. ನನ್ನ ವಾರ್ಡ್ನಲ್ಲಿ ಸ್ಲಮ್ ಬೋರ್ಡಿಂದ ಒಂಬೈನೂರು ಮನೆಯನ್ನು ನಾನು ನಮ್ಮ ಬಡವರಿಗೆ ಕಟ್ಟಿಸ್ಕೊಡ್ಲಿಕ್ಕೆ ನಮ್ಮ ಶಾಸಕರಂತ ಹಿಂದಿನ ಶಾಸಕರಂತ ಅರುಣ್ ಕುಮಾರ್ ಪೂಜಾರ್ ಅವರ ಆಶೀರ್ವಾದದಿಂದ ಆಗಿನ ಸಚಿವರಂಥ ವಿ ಸೋಮಣ್ಣವ್ರನ್ನ ಬೇಡಿಕೊಂಡಾಗ, ನಾವೊಂದು ಲೆಟ್ರ್ ಕೊಟ್ಟಾಗ ಯಾವುದು ಹಿಂದೆ ಮುಂದೆ ನೋಡ್ದೇ ಆಯ್ತಪ್ಪ ಬಡವ್ರ ಸಲುವಾಗಿ ಸೇವೆ ಮಾಡ್ತಾಯಿದ್ದೆ ಮಾಡು ಅಂತೇಳಿ ಒಂದೇ ಮಾತಿಗೆ ಸಾವಿರ ಮನೆ ಕೊಟ್ಟರು ನಮ್ಮ ವಾರ್ಡಿಗೆ. ಎಂಟುನೂರ ಐವತ್ತು ಮನೆ ಈಗ ಆಲ್ರೆಡಿ ರೆಡಿ ಆಗ್ತಾಯಿದ್ದಾವೆ. ಇನ್ನು ನೂರು ನೂರೈವತ್ತು ಮನೆ ಇನ್ನೂ ಕಟ್ಟಬೇಕಾಗಿದೆ.
ಸರಿ, ನಿಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಯಾವ್ಯಾವ ಅಭಿವೃದ್ಧಿ ಬರಲಿಕ್ಕೆ ಪಾತ್ರವಾಯಿತು? ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಐದು ಗ್ಯಾರಂಟಿನಿಂದ ನಿಮ್ಮ ಅಭಿವೃದ್ಧಿಗೆ ಕುಂಠಿತವಾಗಿದೆಯಾ ಅಥವಾ ಈ ಸರ್ಕಾರನೇ ಸರಿ ಇಲ್ಲ?
ಈ ಸರ್ಕಾರ ಬಂದ ನಂತರ ನಾವೊಂದು ಒಂದು ತೆಗ್ಗಿಗೆ ಒಂದು ಬುಟ್ಟಿ ಮಣ್ಣು ಹಾಕೋಕ್ಕೂ ಆಗಿಲ್ಲ, ಒಂದು ರೂಪಾಯಿ ಅನುದಾನ ಬಂದಿಲ್ಲ. ಮೊನ್ನೆ ನಾವು ಒಂದು ಕೋಟಿ ಮೂವತ್ತೈದು ಲಕ್ಷ ನನ್ನ ವಾರ್ಡಿಗೆ ಒಂದು ಪೂಜೆ ಮಾಡಿದೆ. ಅದು ನಾವು ನಮ್ಮ ಶಾಸಕರಂತ ಹಿಂದಿನ ಶಾಸಕ ಅರುಣ್ ಕುಮಾರ್ ಪೂಜಾರ್ ಅವರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಅವರ ಒಂದು ಪ್ರಯತ್ನದ ಮ್ಯಾಗ ಇಡೀ ಎಲ್ಲ ವಾರ್ಡಿಗೆ ನಡುವೆ ನಲ್ವತ್ತಾರು ಕೋಟಿ ರೂಪಾಯಿ ಅವತ್ತು ಅಪ್ರೂವಲ್ ಮಾಡಿಸಿದ್ರು. ಅವತ್ತು ಅದೇನೋ ಒಂದು ಸ್ವಲ್ಪ ಟೆಂಡರ್ ಹಾಕೋದು ಒಂದು ಸ್ವಲ್ಪ ಟೈಮು ಲೇಟ್ ಆಗಿದ್ದಕ್ಕೆ ಅವ್ರು ಸೋತರು. ಈಗಿರ್ತಕ್ಕಂಥ ಶಾಸಕರು ಎಲ್ಲ ವಾರ್ಡ್ನಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ಅದು ಪೂಜೆ ಆ್ಯಕ್ಚುಲಿ ಭಾರತೀಯ ಜನತಾ ಪಾರ್ಟಿ ಇದ್ದಾಗ ಅದು ಅಪ್ರೂವಲ್ ಆಗಿದ್ದು, ಅವಾಗೇ ಮಾಡಬೇಕಾಗಿತ್ತು. ಸ್ವಲ್ಪ ಅದು ಸ್ವಲ್ಪ ಟೆಂಡರ್ ಪ್ರಕ್ರಿಯೆದೊಳಗೆ ಸಿಂಗಲ್ ಟೆಂಡರ್ ಆಗಿರುತ್ತೆ, ಅದಕ್ಕೆ ರಿಜೆಕ್ಟ್ ಮಾಡಿದರು. ಹಾಗಾಗಿ ಅದು ಹಿಂದುಳಿಯಿತು. ಈಗಿರ್ತಕ್ಕಂಥ ಸರ್ಕಾರ ಒಂದು ಬುಟ್ಟಿ ಮಣ್ಣು ಹಾಕೋಕ್ಕಾಗಿಲ್ಲ. ಈ ಅವ್ರು ಏನಾರು ಹೇಳಿದರೆ ಎಲ್ಲ ಗ್ಯಾರಂಟಿ ರೊಕ್ಕ ಕೊಟ್ಟಿದ್ದೀವಿ, ಅಭಿವೃದ್ಧಿ ರೊಕ್ಕಿಲ್ಲ ಅಂತ ಹೇಳ್ತಾಯಿದ್ರು. ಒಂದು ಲೆಟ್ರು ಕೊಟ್ಟರು ದುಡ್ಡಿಲ್ಲ ಅಂತಾರೆ. ಇವತ್ತು ನೌಕರಿ ಮಾಡ್ತಿರುವಂಥ ನೌಕರದಾರಿಗೆ ಪಗಾರ ಕೊಡೋಕೆ ದುಡ್ಡಿಲ್ಲ ಅಂತ ಹೇಳುವಂಥ ಒಂದು ದುಷ್ಟ ಸರ್ಕಾರ ಇವತ್ತು ಬಂದಿದೆ. ನಾವು ಹೇಳ್ತಾ ಇಲ್ಲ, ಜನರೇ ಹೇಳ್ತಾ ಇದ್ದಾರೆ, ದುಡಿಯುವಂಥ ನೌಕರದಾರ ಹೇಳ್ತಾ ಇದ್ದಾರೆ. ಇವತ್ತೇನಂದರೆ ನಾವು ದುಡಿತಾ ಇದ್ದೇವೆ, ಮೂರು ಮೂರು ನಾಲ್ಕು ನಾಲ್ಕು ತಿಂಗಳು ನಮ್ಗೆ ಪಗಾರ ಬಂದಿಲ್ಲ ಅಂತ ಹೇಳ್ತಾರೆ. ಇವತ್ತು ಹಿಂಗೆಲ್ಲ ಯಾಕಂದರೆ ಇವತ್ತು ಒಂದು ತಿಂಗಳು ಅವ್ರ ಪಾಪ ದುಡಿದಿರ್ತಾರೆ, ಅವ್ರ ಪರಿಸ್ಥಿತಿ ಏನು, ನಾವೇನೋ ಏನೇನೋ ದುಡಿದು ಏನೇನೋ ಮಾಡ್ತೇವೆ ಅಂತ ತಿಳ್ಕೊರಿ. ನೌಕರದಾರದು ಅದೇ ಜೀವನ ಪಾಪ. ಒಂದರಿಂದ ಎಂಟನೇ ತಾರೀಕು ಮಟ್ಟ ಆ ಡೇಟ ನೋಡ್ತಿರ್ತಾನೆ, ಬ್ಯಾಂಕಿನ ಬ್ಯಾಲೆನ್ಸ ನೋಡ್ತಿರ್ತಾನೆ. ಅಂಥ ಬ್ಯಾಲೆನ್ಸ್ ನೋಡುವಂಥ ನೌಕರದಾರಿಗೆ ಮೂರು ಮೂರು ನಾಲ್ಕು ನಾಲ್ಕು ತಿಂಗಳು ಹಾಕಲ್ಲ. ಇವತ್ತು ಯಾವ ಪರಿಸ್ಥಿತಿ ತಿರುಗತ್ತಂದ್ರೆ ಅವರು ಬೇರೆ ಕಡೆ ಬಡ್ಡಿ ವ್ಯವಹಾರ ಮಾಡೋವಂಥ ವ್ಯವಸ್ಥೆ, ಅವರು ಮಂತ್ಯಾನ ನಡೆಸಲಿಕ್ಕೆ ಬಡ್ಡಿ ವ್ಯವಹಾರ ಮಾಡೋವಂಥ ವ್ಯವಸ್ಥೆ ಒಳಗೆ ನೌಕರದಾರ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಗ್ಯಾರಂಟಿಯಿಂದ ನಾವು ಏನು ಪ್ರಯೋಜನ ಮಾಡ್ಲಿಕ್ಕಾಗಿಲ್ಲ. ಇದು ಆ್ಯಕ್ಚುಲಿ ಇದು ಅವೈಜ್ಞಾನಿಕ ಅಂತ ನನ್ನ ವೈಯಕ್ತಿಕ. ಯಾಕಂದರೆ ನಾವು ಸರ್ಕಾರ ಎದಕ್ಕಿರೋದು, ಸಾರ್ವಜನಿಕರಿಗೆ ದುಡ್ಡು ಕೊಡೋಕ್ಕಿಲ್ಲ ಸರ್ಕಾರ. ಈ ಕ್ಷೇತ್ರದ ಈ ಜನರ ಅಭಿವೃದ್ಧಿ ಮಾಡಲಿಕ್ಕೆ ಅಲ್ಲಿರ್ತಕ್ಕಂಥ ರೋಡು ಗಟ್ರ ಇರ್ಬೋದು, ಮತ್ತು ಶಿಕ್ಷಣಕ್ಕಿರ್ಬೋದು, ಆರೋಗ್ಯಕ್ಕಿರ್ಬೋದು, ಇವೆಲ್ಲಗಳಿಗೆ ಆದ್ಯತೆ ಕೊಡ್ಲಿಕ್ಕೆ ಸರ್ಕಾರ ಇರೋದು. ಎಲ್ಲೇ ಒಂದು ಎರಡು ಸಾವಿರ ಕೊಟ್ಟೆ, ಎಲ್ಲೇ ಒಂದು ಕಡೆ ಫ್ರೀ ಬಸ್ ಮಾಡಿದೆ ಅಂದರೆ ಅದರಿಂದ ಏನೂ ಪ್ರಯೋಜನ ಆಗಿಲ್ಲ ಜನರಿಗೆ.
ಸರಿ, ಏನು ಪ್ರಯೋಜನ ಆಗಿಲ್ಲ ಅಂತ ಹೇಳ್ತಾ ಇದ್ರೆ, ಈ ಉಪಾಧ್ಯಕ್ಷರವಾಗಿ ಈ ಮೊನ್ನೆ ನಡೆದಿರ್ತಕ್ಕಂಥ ಬಸ್ ದರ ಏರಿಕೆಗಳನ್ನಾಗಿರಲಿ, ಮತ್ತು ಹತ್ತು ವರ್ಷದಿಂದ ದರ ಏರಿಕೆ ಆಗಿಲ್ಲ, ಐದು ವರ್ಷಕ್ಕೊಮ್ಮೆ ಆಗಬೇಕಾಗಿತ್ತು, ಹತ್ತು ವರ್ಷ ಹತ್ತು ವರ್ಷದಿಂದ ಆಗಿಲ್ಲ, ಈಗ ನಾವು ಮಾಡಿದ್ದೀವಿ ಅಂತ ಹೇಳ್ತಾರೆ. ಇದು ಗ್ಯಾರಂಟಿ ವಿಫಲದಿಂದ ಈ ದರ ಹೆಚ್ಚಿಗೆ ಆಗಿದೆಯಾ ಅಥವಾ ಸರ್ಕಾರ ನಷ್ಟದಲ್ಲಿ ಹೋಗ್ತಾ ಇದೆ ಅಂತೇಳಿ ಇದಕ್ಕೆ ದರ ಹೆಚ್ಚಿಗೆ ಆಗಿದೆಯಾ ಬಸ್ಸಿನ ದರ?
ಎರಡೂ ಹೌದವು. ಈಗ ಗ್ಯಾರಂಟಿ ವಿಫಲ ಆದಾಗ ಸರ್ಕಾರ ತಪ್ಪು ದಾರಿ ಹಿಡಿಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಈಗ ಅನಿವಾರ್ಯತೆ ಬಂದ್ಬಿಡ್ತೈತೆ ಅದು. ಏನಾದರೂ ಮಾಡಿ ನಾವು ದುಡ್ಡು ಮಾ ಕಲೆಕ್ಟ್ ಮಾಡ್ಬೇಕಲ್ಲ. ಈಗ ಆಗಲೇ ಒಂದು ಮಾತು ಹೇಳಿದೆ, ಈಗ ನೌಕರದಾರ ಜೀವನ ಮಾಡ್ಬೇಕಂದಾಗ ಜೀವನ ಮಾಡ್ಲಿಕ್ಕೆ ದುಡ್ಡು ಬೇಕು.
ಹ್ಮ್
ದುಡ್ಡು ಇವರು ಹಾಕಲಿಲ್ಲ ಅಂದಾಗ ಅವರು ಅನಿವಾರ್ಯವಾಗಿ ಫೈನಾನ್ಸರು ಅವ್ರವ್ರ ಕಡೆ ಬಡ್ಡಿ ಅಂಗಡಿ ದುಡ್ಡು ತಗೋಬೇಕಾದಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಹಂಗೆ ಅನಿವಾರ್ಯತೆಯಿಂದ ಈಗ ಇವರು ಬಸ್ ದರ ಏರಿಕೆ ಮಾಡಿದ್ದಾರೆ. ಬೇರೆ ಮತ್ತು ಸಾರ್ವಜನಿಕರ ಮ್ಯಾಗನ ಬರೀ ಏರಿದ್ರೆ ವಿನಃ ಸಾರ್ವಜನಿಕರು ಏನೂ ಅನುಕೂಲ ಮಾಡಲಿಲ್ಲ ಅವರು.
ನಿರ್ಮಲಾ ಸೀತಾರಾಮನ್ ಅವರು ಹೇಳ್ತಾರೆ, ನಾನು ಬಾ ಜಿಲ್ಲಾ ಉಪಾಧ್ಯಕ್ಷರಿರೋದ್ರಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೇನೆ, ಯಾಕಂದ್ರೆ ಇದು ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ನಾನು ನಿಮ್ಗೆ ಅದಕ್ಕೆ ಕೇಳ್ತಾ ಇದ್ದೇನೆ.
ಹೇಳ್ರಿ ಹೇಳ್ರಿ ಹೇಳ್ರಿ.
ನಿರ್ಮಲಾ ಸೀತಾರಾಮನ್ ಅವರು ಹೇಳ್ತಾರೆ, G S T petrol diesel ಮೇಲೆ ಅಪ್ಲೈ ಆದರೆ ಡೀಸೆಲ್ ಮತ್ತು ಪೆಟ್ರೋಲ್ ದರ ಇಳಿಕೆ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ
ಇದು ಏನು ಇದನ್ನು ಆಗಬಹುದಾ, ಆಗ್ಲಿಕ್ಕಿಲ್ಲ, ಆಗಿದ್ರೆ ಸರಿನಾ ತಪ್ಪಾ ಸರ್ ಇದು?
ಒಂದು ನಮ್ಮ ನಾಯಕರಂತ ನರೇಂದ್ರ ಮೋದಿಜಿಯವರು ದೂರದೃಷ್ಟಿ ನಾಯಕರು. ಆ ನರೇಂದ್ರ ಮೋದಿಜಿಯವರು ಏನೇ ಒಂದು ಕಾರ್ಯ ಮಾಡಿದರೂ ಕೂಡ ಸಾರ್ವಜನಿಕರಿಗೆ ಸಹಕಾರ ಆಗುವಂಥ, ಸಾರ್ವಜನಿಕರಿಗೆ ಒಳ್ಳೆಯದಾಗುವಂಥ ಕೆಲಸನೇ ಮಾಡ್ತಾರೆ. ಇವತ್ತು ನಿರ್ಮಲಾ ಸೀತಾರಾಮನ್ ಇರ್ಬೋದು, ಮತ್ತೊಬ್ಬರು ಸಚಿವರು ಇರ್ಬೋದು, ಏನೇ ಒಂದು ಕಾರ್ಯ ಮಾಡ್ತಾರಂದರೆ ಅದು ನರೇಂದ್ರ ಮೋದಿಜಿಯವರ ಮಾರ್ಗದರ್ಶನದಲ್ಲಿ ಅವರು ಒಂದು ಒಳ್ಳೆಯ ಕೆಲಸ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ.
ಸರಿ ಸರ್, ಈ ಮತ್ತೆ ನಾನು ಹೊಳೆ ನಿಮ್ಮ ವಾರ್ಡಿನ ಕಡೆ ಬರ್ತಾ ಇದ್ದೇನೆ, ಯಾಕಂದ್ರೆ ಸಮಯದ ವಿಚಾರ ಮಾಡುತ್ತಾ ನೀವು ಕೂಡ ಪಿ ಎಲ್ ಡಿ ಬ್ಯಾಂಕಿನ ಪ್ರಚಾರಕ್ಕೆ ಹೋಗೋದ್ರಿಂದ ನನ್ನ ಸಮಯದ ವಿಚಾರ ಮಾಡ್ತಾ ಮುಂದೆ ಬರ್ತಾ ಇದ್ದೇನೆ.
ಹ್ಞೂ
ನಿಮ್ಮ ವಾರ್ಡಿನಲ್ಲೇ ಡೆವಲಪ್ಮೆಂಟ್ ದೃಷ್ಟಿಕೋನ ನೋಡಕ್ಕೆ ಹೋದ್ರೆ ಇಲ್ಲಿವರೆಗೆ ಎಷ್ಟು ಪರ್ಸೆಂಟೇಜ್ ಅಭಿವೃದ್ಧಿ ಆಗಿದೆ, ಏನು ಮಾಡಕ್ಕೆ ಬಂದಿದ್ರೆ ಏನು ಆಗಿದೆ, ಏನು ಆಗಿಲ್ಲ?
ಒಂದು ನಾವು ಚುನಾವಣೆ ನಿಂದ್ರಂಥ ಸಂದರ್ಭದಲ್ಲಿ ನಮ್ಮ ವಾರ್ಡ್ ನಂಬರ್ ನಾಲ್ಕರಂಥ ಆಂಜನೇಯ ಬಡಾವಣೆಯಲ್ಲಿ ನಾವು ಅಲ್ಲಿರ್ತಕ್ಕಂಥ ಸ್ಲಮ್ ಏರಿಯಾ, ನಿಜ ನಿಜ ಹೇಳ್ಬೇಕಂದ್ರೆ ಅಲ್ಲಿ ಕುಡಿಲಿಕ್ಕೆ ನೀರಿದ್ದಿಲ್ಲ, ಒಳ್ಳೆ ನೀರಿದ್ದಿಲ್ಲ, ಒಂದು ಲೈಟ್ ಇದ್ದಿಲ್ಲ, ಅಡ್ಡಾಡ್ಲಿಕ್ಕೆ ದಾರಿ ಇದ್ದಿಲ್ಲ. ಇಂಥ ಸಂದರ್ಭದಲ್ಲಿ ಆಮೇಲೆ ಇರ್ಲಿಕ್ಕೆ ಒಂದು ಸೂರಿದ್ದಿಲ್ಲ. ಫಸ್ಟು ನಾವು ಏನು ಮಾಡಿದ್ವಿ ಅಂದರೆ, ರಾಣೆಬೆನ್ನೂರು ಇಷ್ಟು ವರ್ಷ ಆ ಬಡಾವಣೆ ಹುಟ್ಟಿ ಇಪ್ಪತ್ತೈದು ವರ್ಷ ಆದರೂ ಕೂಡ ಐದು ಮೆಂಬರ್ ಆಳಿ ಹೋದಂಥ ಹೋದರೂ ಕೂಡ ಒಳ ನೀರನ್ನು ಕೊಡಲಿಕ್ಕಾಗಿದ್ದಿಲ್ಲ. ನಾವು ಇವತ್ತು ಆ ಬೋರ್ ನೀರು ಕುಡಿಸಿದ್ರು ಅವ್ರಿಗೆ. ಅದು ಹೆಂಗೆ ಅಂದರೆ ಇಪ್ಪತ್ತೆಂಟು ಕ್ರಾಸಿಗೆ ಒಂದು ಇಪ್ಪತ್ತೆಂಟು ಟ್ಯಾಕಿ ಇಟ್ಟು ಆ ಟ್ಯಾಕಿಯಿಂದ ನೀರು ಹಿಡಿಬೇಕಾದಂಥ ಸಂದರ್ಭ ಇತ್ತು ನಮ್ಮ ಮತದಾರ ಬಂಧುಗಳಿಗೆ. ಆದರೆ ಅವನ್ನೆಲ್ಲವನ್ನು ನಾವು ನೋಡಲಾಗಿ ನಮ್ಮ ಸಾರ್ವಜನಿಕರಿಗೆ, ನಮ್ಮ ಮತದಾರ ಬಂಧುಗಳಿಗೆ ಅನುಕೂಲ ಆಗಲಿ, ನಮ್ಮ ಎಕ್ಸ್ಪೆಷಲಿ ನಮ್ಮ ಸಹೋದರಿ ಮಹಿಳೆಯರಿಗೆ ಅನುಕೂಲ ಆಗಲಿ ಅಂತೇಳಿ ಒಳ್ಳೆ ನೀರಿನ ವ್ಯವಸ್ಥೆಯನ್ನು ಹಿಂದಿನ ಶಾಸಕರಂತ ಅರುಣ್ ಕುಮಾರ್ ಕುಮಾರ್ ಅವರ ಒಂದು ಆಶೀರ್ವಾದದಿಂದ ನಾವು ಕೇಳಿಕೊಂಡಾಗ ಅವರು ಏನು ಒಂದು ಚಕಾರ ಶಬ್ದ ಇರ್ತದೆ, ಇನ್ನೂ ರಾಣೆಬೆನ್ನೂರು ಸಿಟಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನಿಂದ ನೀರಿಂದು ಸಪ್ಲೈ ಇತ್ತಿಲ್ಲ. ಅಂಥ ಸಂದರ್ಭದಾಗ ನಮ್ಮ ಆಂಜನೇಯ ಬಡಾವಣೆಗೆ ಡೋರ್ ಟು ಡೋರ್ ಇಪ್ಪತ್ತೈದು ವರ್ಷದ ನಂತರ ನಾವೇನು ಮಾತು ಕೊಟ್ಟಿದ್ವಿ, ಆ ಮಾತಿನ ಪ್ರಕಾರ ಎಲ್ಲರಿಗೆ ಮನೆ ಮನೆಗೂ ನೀರು ನೀರು ಕೊಡೋ ವ್ಯವಸ್ಥೆನ ನಾವು ಮಾಡಿದ್ದೀವಿ ಒಂದು. ಮತ್ತು ಇರುವಂಥ ಇಪ್ಪತ್ತೆಂಟು ಕ್ರಾಸ್ನಲ್ಲಿ ಹದಿನಾಲ್ಕು ಕ್ರಾಸ್ ಸಿ ಸಿ ರೋಡ್ ಮಾಡಿಸಿದ್ದೀವಿ. ಒಂದು ರೋಡ್ ಒಂದು ಬುಟ್ಟಿ ಮಣ್ಣು ಹಾಕಿದ್ದಲ್ಲಿ ಇಪ್ಪತ್ತೈದು ವರ್ಷನೂ ಕಚ್ಚಾ ರೋಡ್ ಇತ್ತು, ಇವತ್ತಿಗಿದೆ. ಅರ್ಧ ನಾನೇನು ಪೂರ್ಣ ಮಾಡೇನಿ ಅಂತ ನಾ ಹೇಳಿಲ್ಲ, ಇನ್ನೂ ಮಾಡ್ಲಿಕ್ಕೆ ಇನ್ನೂ ಮಾಡಬೇಕಾದಂಥ ಕೆಲಸ ಸಾಕಷ್ಟಿದೆ. ಅದರಲ್ಲಿ ಒಂದು ಹದಿನಾಲ್ಕು ಹದಿನಾಲ್ಕು ಕ್ರಾಸ್ ಸಿ ಸಿ ರೋಡ್ ಮಾಡಿಸಿದ್ವಿ. ಮತ್ತು ಲೈಟು ಲೈಟ್ ಅಂತೂ ಕತ್ತಲ, ಅದು ಅಡವಿ ಆಂಜನೇಯ ಬಡಾವಣೆ ಅಂದ್ರೆ ಅಡವಿ, ಅಡವಿಗೆ ಹೋಗಿ ಅವಾಗೆಲ್ಲ ಆಶ್ರಯ ಬಡಾವಣೆ ಮಾಡಿಬಿಟ್ರು. ಮಾಡಿ ಮ್ಯಾಗ ಅನಿವಾರ್ಯ ಬಡತನ ಇರ್ತಕ್ಕಂಥ ಜನ ಅವರಿಗೆ ಇರೋಕೆ ಸೂರು ಇರ್ತಿದ್ದಿಲ್ಲ, ಹೋಗಿ ಇದ್ದರು. ಆ ಒಂದು ಇದ್ರತೆಗೆ ಒಂದು ಹತ್ತು ಹದಿನೈದು ವರ್ಷ ಲೈಟ್ ಎಲ್ಲ ಮುರುಕಲಾಗಿರ್ತಕ್ಕಂಥ ಟ್ಯೂಬ್ ಲೈಟ್ ಇದ್ದಂಥ ಒಂದು ಎಲ್ಲ ಲೈಟ್ಗಳನ್ನು ತೆಗೆದು ಎಲ್ ಇ ಡಿ ಲೈಟ್ ಹಾಕ್ಸೋವಂಥ ವ್ಯವಸ್ಥೆಯನ್ನು ಪ್ರತಿ ಕಂಬಕ್ಕೂ ಮಾಡಿದ್ವಿ. ಮತ್ತು ಒಂದು ಎಂಟುನೂರ ಐವತ್ತು ಮನೆ ಅಲ್ಲಿ ನಮ್ಮಲ್ಲಿ ಅಕ್ಕಿ ಪಿಕ್ಕಿ ಜನಾಂಗ ಅಂತ ಇದೆ, ಒಂದು ನೂರ ಇಪ್ಪತ್ತೆರಡು ಜನಾಂಗ ಇದೆ.
ಹ್ಮ್
ಅವ್ರಿಗೆ ಇವತ್ತಿಗೆ ಅವ್ರಿಗೆ ಬರೀ ಬರ್ತಿದ್ರು, ಆಶ್ವಾಸನೆ ಕೊಡ್ತಿದ್ರು, ಹೋಗ್ತಿದ್ರು. ಬರೀ ನಾವು ನಿಮಗೆ ಮನೆ ಕೊಡ್ತೇವೆ, ಅದನ್ನು ಮಾಡ್ತೇವೆ, ಇದನ್ನು ಮಾಡ್ತೇವೆ ಅಂತ ಹೇಳ್ತಿದ್ರು, ಹೋಗ್ತಿದ್ರು. ಆದರೆ ಅವರಿಗೆ ಸೂರು ಕೊಡುವಂಥ ಕೆಲಸ ಇರುವಂಥ ನೂರ ಇಪ್ಪತ್ತೇಳು ಕುಟುಂಬಗಳಿಗೆ, ಆ ನೂರ ಇಪ್ಪತ್ತು ಕುಟುಂಬಗಳಿಗೆ ಕೊಡೋಕ್ಕಾಗಿಲ್ಲ. ಅದರಲ್ಲಿ ಒಂದು ನಲವತ್ತ ನಾಲ್ಕು ಕುಟುಂಬಗಳಿಗೆ ಇವತ್ತು ಆರ್ ಸಿ ಸಿ ಮನೆ ಕಟ್ಟಿಸಿಕೊಟ್ಟು ಅವರಿಗೆ ಇರಲಿಕ್ಕೆ ಸೂರನ್ನು ನಾವು ಕೊಡೋಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಸರಿ ಸರ್, ಈ ಯಾವ ಕೆಲಸದಲ್ಲಿ ನಿಮಗೆ ಮತ್ತು ನಿಮ್ಮ ಧರ್ಮಪತ್ನಿಯವರಾಗಿರ್ತಕ್ಕಂಥ ಕಸ್ತೂರಮ್ಮ ಅವರಿಗೆ ತೃಪ್ತಿ ಕೊಡುತ್ತೆ ಸರ್? ಈ ಕೆಲಸ ನಾವು ಬಂದಿದ್ದಕ್ಕೂ ಸಾರ್ಥಕ ಆಯ್ತಪ್ಪ, ನಮ್ಮ ಸರ್ಕಾರ ಇದ್ದಾಗ ಮಾಡಿದ್ವಿ, ಈ ಸರ್ಕಾರ ನಮಗೇನು ಅನುಕೂಲ ಮಾಡಿಕೊಟ್ಟಿಲ್ಲ, ಆದರೂ ಕೂಡ ನಮಗೆ ತೃಪ್ತಿ ಕೊಟ್ಟಿದ್ದೆ ನಮ್ಮ ಮಹಾನಗರ ನಮ್ಮ ನಗರಸಭೆಯ ಆಯುಕ್ತರಿಂದ ನಾವು ಈ ಕೆಲಸ ಮಾಡಿದ್ವಿ, ಹಾ ಸಾಕಪ್ಪ, ನಮ್ಮ ಜನರು ಕೂಡ ನಮ್ಮನ್ನು ಒಪ್ಕೊಂತ ಇದ್ದಾರೆ ಅಂತ ಅನ್ಕೊಂಡಿದ್ದ ಕೆಲಸ ಯಾವುದು?
ಒಂದು ನನಗೆ ಮೊದಲೇ ತೃಪ್ತಿ ಕೊಟ್ಟಂಥ ಕೆಲಸ ಏನಂದರೆ, ನನ್ನ ವಾರ್ಡ್ ಇಡೀ ರಾಣೆಬೆನ್ನೂರಿನಲ್ಲಿ ದೊಡ್ಡ ಕೆರೆ ಇರ್ತಕ್ಕಂಥ ವಾರ್ಡ್ ಅಂದ್ರೆ ನಂದೇ.
ಹ್ಮ್
ಮುನ್ನೂರ ಅರವತ್ತು ಎಕರೆ ಇರ್ತಕ್ಕಂಥ ದೊಡ್ಡ ಕೆರೆ ಇದೆ ನನ್ನ ವಾರ್ಡ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಕೆರೆ ಬಂದು ಇಷ್ಟು ವರ್ಷದಲ್ಲಿ ಯಾರೂ ಹೂಳೆತ್ತಿದ್ದಿಲ್ಲ. ನಾವು ಏನೋ ಒಂದು ಶಿವಕುಮಾರ್ ಉದಾಸಿ ಅವರು ಲೋಕಸಭಾ ಸದಸ್ಯರು, ಆ ಶಾಸಕ ಲೋಕಸಭಾ ಸದಸ್ಯರ ಒಂದು ಸಹಕಾರದೊಂದಿಗೆ ನಾವು ಆ ಆ ಸಂದರ್ಭದಾಗೆ ಆರ್ ಶಂಕರ್ ಅವರು ಮಿನಿಸ್ಟ್ರ್ ಇದ್ದರು, ಅವ್ರನ್ನೂ ಕೂಡ ಸಹಾಯ ತೊಗೊಂಡ್ವಿ. ಅವರು ಆ್ಯಕ್ಚುಲಿ ಕಾಂಗ್ರೆಸ್ನಲ್ಲೇ ಇದ್ದರು, ಅವರು ಅವ್ರದ್ದು ಸಹಕಾರ ತೊಗೊಂಡು ಆ ಸಂದರ್ಭದಲ್ಲಿ ಫಸ್ಟು ನಾವು ನನ್ನ ವಾರ್ಡಿಗೆ ಆ ಒಂದು ಇಪ್ಪತ್ತೊಂಬತ್ತು ಕೋಟಿ ಅನುದಾನವನ್ನು ಹಾಕಿಸ್ಕೊಂಡು ಆ ಒಂದು ಹೂಳೆತ್ತೋದಾಗಲಿ, ವಾಕೇಬಲ್ ಟ್ರ್ಯಾಕ್ ಮಾಡೋದಾಗಲಿ, ಅವನ್ನೆಲ್ಲ ಮಾಡಿಸಿದ್ವಿ. ಇನ್ನೂ ಇನ್ನೂ ಒಂದು ಹತ್ತು ಹನ್ನೊಂದು ಕೋಟಿ ರೂಪಾಯಿ ಇದೆ ಬೇಕಾಗಿದೆ ಅಭಿವೃದ್ಧಿ ಮಾಡಲಿಕ್ಕೆ. ಅಂದರೆ ಅದನ್ನು ಒಂದು ಸ್ವಲ್ಪ ಪ್ರವಾಸಿ ತಾಣ ಮಾಡಬೇಕು ಅನ್ನೋದು ಆಸೆ ಇತ್ತು. ಆದರೆ ಆ ಹೂಳೆತ್ತಿರೋದು ಮತ್ತು ಆ ಕೆರೆಯಲ್ಲೇ ಸುತ್ತಲಿ ಆರು ಕಿಲೋಮೀಟ್ರ್ ಸರ್ವೌಂಡಿಂಗ್, ನಾವು ಹಿಂಗೆ ಹೋದಂದ್ರೆ ಆರು ಕಿಲೋಮೀಟ್ರ್ ವಾಕ್ ಮಾಡ್ಕೊಂಬರ್ಬೋದು. ಒಂದು ರೌಂಡ್ ಹಾಕಿದ್ರೆ ಆರು ಕಿಲೋಮೀಟ್ರ್ ಆಗುತ್ತೆ. ಅದು ಮಾಡಿರೋದು ನಮಗೆ ಭಾಳ ಅಂದ್ರೆ ಭಾಳ ತೃಪ್ತಿ ಇದೆ.
ಇಲ್ಲಿಂದ ಹಿಡಿದು ಇಲ್ಲಿ ಈ ದಂಡಿಂದ ವಾಪಸ್ ಈ ದಂಡಿ ಬರ್ಬೇಕು ಆರು ಕಿಲೋಮೀಟರ್.
ಒಂದು ಮತ್ತು ಆರು ಕಿಲೋಮೀಟ್ರ್ ಆಗುತ್ತೆ ಒಂದು. ಎರಡನೇದು, ನನ್ನ ಆಂಜನೇಯ ಬಡಾವಣೆ ಜನಕ್ಕೆ ಹೊಳಿ ನೀರು ಡೋರ್ ಟು ಡೋರ್ ಕೊಟ್ಟಿದ್ದು ಒಳ್ಳೆ ತೃಪ್ತಿ ಇದೆ ನನಗೆ.
ಹ್ಮ್
ಡೋರ್ ಟು ಡೋರು ಇಪ್ಪತ್ತೈದು ವರ್ಷ ಆದರೂ ಅವರಿಗೆ ಬೋರ್ ನೀರು ಕುಡಿಸುವಂಥ ವ್ಯವಸ್ಥೆಯನ್ನು ಹಿಂದಿನವ್ರು ಮಾಡಿದರು.
ಮನೆಗೆ ತಲುಪಿಸುವಂತ ಕೆಲಸ ಮಾಡಿದರೆ.
ಡೋರ್ ಟು ಡೋರ್ ಮನೆ ಮನೆಗೆ ನಳವನ್ನು ಹಾಕಿಸಿ ಹೊಳಿ ನೀರು ಕೊಟ್ಟಂಥ ತೃಪ್ತಿ ನಮಗಿದೆ. ಹದಿಮೂರು ನೂರು ಕುಟುಂಬಕ್ಕೆ ಹೊಳಿ ನೀರು ಕೊಟ್ಟಂಥ ತೃಪ್ತಿ ನಮಗಿದೆ.
Okay, thank you sir.
ಹ್ಞೂ
ನನ್ನ ಸಮಯದ ವಿಚಾರ ಮಾಡುತ್ತಾ ಕೊನೆಯ ಮೂರು ಪ್ರಶ್ನೆದೊಂದಿಗೆ ನನ್ನ ಸಂದರ್ಶನ ಅಂತ್ಯ ಮಾಡ್ತಾ ಇದ್ದೇನೆ. ಕೆಟಗೇರಿ ವಿಷಯದಲ್ಲಿ ಬಂದರೆ ಶಾಸಕರುಗಳಿಗೆ ಐದು ಟರ್ಮ್ ಕೊಡ್ತಾರೆ. ಒಂದೇ ಕ್ಷೇತ್ರದಲ್ಲಿ ಎಸ್ ಸಿಯಿಂದಾಗಿರಲಿ ಎಸ್ ಟಿಯಿಂದಾಗಿರಲಿ ಅಲ್ಲೇ ಸ್ಪರ್ಧೆ ಮಾಡಬೇಕಂತ ಐದು ಟರ್ಮ್ ಆಗಾದ್ರೆ ಇಪ್ಪತ್ತೈದು ವರ್ಷ ಅವಕಾಶ ಕೊಡ್ತಾರೆ. ನಗರಸಭೆಯಿಂದ ತಗೋ ಗ್ರಾಮ ಪಂಚಾಯತಿಯಿಂದ ತಗೊಂಡು ನಗರಸಭೆಯವರೆಗೆ ಇವ್ರಿಗೆ ಯಾಕೆ ಕೊಡ, ಮಹಾನಗರ ಪಾಲಿಕೆಯವರಿಗೆ ಯಾಕೆ ಕೊಡೋದಿಲ್ಲ ಸರ್? ಇದರ ಬಗ್ಗೆ ಒಂದು ಒಪಿನಿಯನ್ ಏನಿದೆ ಅಂದ್ರೆ ಇವ್ರಿಗೂ ಕೂಡ ಒಂದು ಎರಡು ಟರ್ಮ್ ಅವಕಾಶ ಸಿಗಬೇಕಲ್ಲ ಡೆವಲಪ್ಮೆಂಟ್ ಪಾತ್ರ ಮಾಡಲಿಕ್ಕೆ. ಆಗಬಹುದು, ಒಂದೇ ಟರ್ಮಲ್ಲಿ ಡೆವಲಪ್ಮೆಂಟ್ ಮಾಡ್ತೀವಿ, ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ನಗರಸಭೆ ಚುನಾವಣೆ ಬಂತಂತ ಹೇಳಿದ್ರೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಬಂದರೆ ಅದರ ನೀತಿ ಸಮಿತಿ ಬರುತ್ತೆ. ಲೋಕಲ್ ಬಾಡಿ ಚುನಾವಣೆ ಎಮ್ ಎಲ್ ಸಿ ಬಂದರೆ ಅದರದ ನೀತಿ ಸಮಿತಿ ಬರುತ್ತೆ. M L A M P ಬಂದರೆ ಅದರದ್ದು ಬರುತ್ತೆ. ಈ ರೀತಿ ಚುನಾವಣೆ ನೀತಿ ಸಮಿತಿ ಬರ್ತಾ ಇದ್ರೆ ಇಲ್ಲಿ ಡೆವಲಪ್ಮೆಂಟ್ಗೆ ಕುಂಠಿತವಾಗುತ್ತೆ. ಹಾಗೆ ಅದೇ ರೀತಿ ಅಲ್ಲಿ ಇಪ್ಪತ್ತೈದು ವರ್ಷ ಕೊಡುವುದು, ಇಲ್ಲಿ ಹತ್ತು ವರ್ಷ ಯಾಕೆ ಕೊಡೋದಿಲ್ಲ? ಕೊಡಬೇಕು, ಕೊಡಬಾರ್ದು.
ಒಂದು ಕೆಟಗೇರಿ ನೀವು ಹೇಳ್ದಂಗೆ ಒಂದು ಒಂದು ತಪ್ಪಿ ಎರಡು ಟೈಮು ತಪ್ಪಿ ಮೂರು ಟೈಮು ಒಂದೇ ತಲೆ ಕೊಟ್ಟರೆ ಅಲ್ಲಿರ್ತಕ್ಕಂಥ ಲೀಡರ್ಸ್ ಆಗಲಿ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇದೆ. ಒಂದು ಈ ಕೆಟಗೇರಿ ವಿಚಾರ ಮಾಡೋಕ್ಕೆ ಬಂದಾಗ ಕೆಟಗೇರಿಯನ್ನು ನಮ್ಮಂಥ ಲೀಡರ್ಸ್ ಸುಮ್ಮನಿದ್ಬಿಟ್ರೆ ಅದು ಸುಮ್ಮನೆ ಆ ಕೆಟಗೇರಿ ಅದೇ ಇರುತ್ತೆ. ಆದರೆ ಚುನಾವಣೆ ಅಂತ ಬಂದಂಥ ಸಂದರ್ಭದಲ್ಲಿ ಯಾವ ಸರ್ಕಾರ ಇರುತ್ತೆ ಆ ಸರ್ಕಾರದ ಲೀಡ್ರ್ ಏನು ಮಾಡ್ತಾರೆ, ಅವ್ರಿಗೆ ಬೇಕು ಬೇಕಾದ ಕೆಟಗೇರಿ ಅವರೇ ಗೊಂದಲ ಮಾಡೋದು, ನಾವೇ ಲೀಡರ್ಸೇ ಗೊಂದಲ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಕೆಟಗೇರಿ ಅದು ಹೆಂಗಿರ್ತೈತೆ ಹಂಗಿರ್ಲಿ ಬಿಡಪ್ಪ ಅಂದ್ಬಿಟ್ರೆ ಮುಗಿದು ಹೋಗ್ತದೆ, ಏನಾಗಲ್ಲ. ಆದರೆ ಈ ಕೆಲವೊಬ್ರಿಗೆ ವೈಷಮ್ಯ, ಕೆಲವೊಬ್ರು ಅವ್ನು ನಿಂದ್ರಬಾರ್ದು ಅನ್ನೋದು ಇರ್ತೈತಿ, ಕೆಲವೊಬ್ರು ಇವ್ರು ನಿಂದ್ರಬಾರ್ದು ಅನ್ನೋದು ಇರ್ತೈತಿ. ಆ ಒಂದು ವ್ಯವಸ್ಥೆ ಆದಾಗ ನಮ್ಮಂಥ ಲೀಡ್ರ್ ಏನು ಮಾಡ್ಬಿಡ್ತೇವೆ,
ತಮ್ಮ ತಮ್ಮ ವೈಯಕ್ತಿಕ ಪ್ರಾಬ್ಲಮ್ಗಾಗಿ ಇಲ್ಲಿ ಜನರ ಮೇಲೆ ಒತ್ತಡ
ಹೌದು ಹೌದು ಅದನ್ನು ಮಾಡಿ ಏನು ಮಾಡ್ಬಿಡ್ತೀವಿ, ಇವು ಈ ಸಲ ಈ ವಾರ್ಡಿನ ಕ್ಯಾಟಗರಿ ಇದು ಬರಬಾರ್ದು ರೀ, ಈ ಸಲ ಈ ವಾರ್ಡಿಂದ ಇದು ಬರಬೇಕು ಅದು ಬರ್ಬೇಕು ಅಂತ ನಾವೇ ಹೇಳಿ ಇದ್ದ ಇರ್ ಇರ್ತಕ್ಕಂಥ ಶಾಸಕರಿಗೆ ತಲೆ ಕೆಡಿಸಿ ಅದನ್ನು ಅವ್ರ ಕಡೆಯಿಂದ ಹೇಳಿ ಮಾಡಿಸ್ಬಿಡ್ತೇವೆ.
ಸ್ಟೇ ತಗೊಂಡು. ಸರಿ, ಓಕೆ. ನನ್ನ ಕೊನೆಯ ಎರಡನೇ ಪ್ರಶ್ನೆಗೆ ಬರ್ತಾ ಇದ್ದೇನೆ. ಬೇರೆ ವಾರ್ಡಿಂದ ಸ್ಪರ್ಧೆ ಮಾಡೋದಾದ್ರೆ, ಅದೇ ವಾರ್ಡಿಂದ ಕೆಟಗೇರಿ ಬಂದು ಸ್ಪರ್ಧೆ ಮಾಡಿದರೆ ನಿಮ್ಮ ಒಂದು ಅಭಿವೃದ್ಧಿ ಮೇಲೆ ನೀವು ಆಯ್ಕೆ ಆಗಬಹುದು.
ಹ್ಞೂ
ಬೇರೆ ವಾರ್ಡಿಂದ ಸ್ಪರ್ಧೆ ಮಾಡೋದಾದ್ರೆ ಯಾವ ಅಭಿವೃದ್ಧಿ ಯಾವ ವಿಷಯದ ಮೇಲೆ ನೀವು ಚುನಾವಣೆಗೆ ಹೋಗ್ತೀರಿ?
ನೀವಾಯ್ತು, ನಿಮ್ಮ ಧರ್ಮಪತ್ನಿಯವರಾಯ್ತು.
ಏ ನಮ್ಮ ನಮ್ದು ಏನಿಲ್ಲ, ಒಂದೇ ಮಂತ್ರ, ಅಭಿವೃದ್ಧಿ ಮಂತ್ರ ನಮ್ಮದು, ಒಂದೇ ಮಂತ್ರ. ಯಾವ ವಾರ್ಡಿಗೆ ಹೋದರೂ ಕೂಡ ನಾವು ಅಭಿವೃದ್ಧಿ ಮಾಡ್ಬೇಕು. ಅಂದರೆ ಎಲ್ಲರೂ ಮಾಡುವಂಥ ಕೆಲಸ ಎಲ್ಲರೂ ಮಾಡ್ತಾರೆ, ಆದರೆ ಮಾಡಲಿಲ್ಲ ಅಂತ ಕೆಲಸ ಮಾಡ್ಬೇಕು ಅನ್ನೋದು ನಮ್ಮ ಆಸೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನು ಅವಶ್ಯಕತೆ ಇದೆ ಆ ವಾರ್ಡಿಗೆ, ಆ ಅವಶ್ಯಕತೆಗೆ ಏನು ಅವಶ್ಯಕತೆ ಇದೆ ಜನಗೆ, ಸಾರ್ವಜನಿಕರಿಗೆ, ಈ ಕೆಲಸ ಮಾಡಿದ್ರೆ ಆ ವಾರ್ಡಿನ ಸಾರ್ವಜನಿಕರಿಗೆ ಒಳ್ಳೇದಾಗುತ್ತೆ ಅನ್ನೋದನ್ನು ನೋಡ್ಕೊಂಡು ಮಾಡೋವಂಥದ್ದು ನಮ್ಮ ಮೂಲ ಮಂತ್ರ.
ಓಕೆ, ನಾನು ಪಿ ಎಲ್ ಡಿ ಬ್ಯಾಂಕ್ ಕಡೆ ಬರ್ತಾ ಇದ್ದೆ. ಕೊನೆಯದಾಗಿ ನಿಮ್ಮ ಸಹೋದರಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಪಿ ಎಲ್ ಡಿ ಬ್ಯಾಂಕಿನ ಸಾಲಗಾರ ವಿಷಯ ಮೇಲೆ ಮತ್ತು ರಾಣೆಬೆನ್ನೂರು ಭಾಗದಿಂದ ನಿಮ್ಮ ಸಹೋದರಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಚುನಾವಣೆ ಅಗತ್ಯ ಇದೆಯಾ ಸರ್?
ಇದು ರೈತರದ್ದು ಚುನಾವಣೆ ಅವ ಅವಶ್ಯಕತೆ ಇದೆ.
ಯಾವ ವಿಷಯದ ಮೇಲೆ ಈ ಚುನಾವಣೆ ಇದೆ? ಈ ರೈತರಿಗೆ ಏನು ಅನುಕೂಲ ಇದೆ? ಸ್ಪರ್ಧೆ ಮಾಡಿರ್ತಕ್ಕಂಥವರು ಆಯ್ಕೆಯಾದ ಮೇಲೆ ಏನು ರೈತರಿಗೆ ಅವರು ಮಾಡಬಹುದು?
ರೈತರಿಗೆ ಜೀರೋ ಪರ್ಸೆಂಟ್ ಬಡ್ಡಿ ಒಳಗೆ ಲೋನ್ ಕೊಡಿಸ್ಬೋದು, ಟ್ರ್ಯಾಕ್ಟರ್ ಜೀರೋ ಪರ್ಸೆಂಟ್ ಒಳಗೆ ಟ್ರ್ಯಾಕ್ಟರ್ ಲೋನ್ ಕೊಡ್ಬೋದು, ಬೈಕ್ ಲೋನ್ ಕೊಡ್ಬೋದು. ನಾವು ಮನೆ ಕಟ್ಲಿಕ್ಕೆ ಕೊಡೋ ರೈತರಿಗೆ ಏನು ಅನುಕೂಲ ಬೇಕು ಎಲ್ಲದನ್ನು ಪಿ ಎಲ್ ಡಿ ಬ್ಯಾಂಕ್ನೇ ಮಾಡ್ಕೋಬೋದು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಆ ಬ್ಯಾಂಕ್ನಲ್ಲಿ ಏನು ಮಾಡ್ಬೇಕು ಅನ್ನೋದು. ಯಾಕೆ ಇರ್ತಕ್ಕಂಥ ನಿರ್ದೇಶಕರಾಗಲಿ ಡೈರೆಕ್ಟ್ರಾಗಲಿ ಅಷ್ಟು ತಲೆ ಕೆಡಿಸ್ಕೊಳಂಗಿಲ್ಲ.
ಹ್ಮ್
ಆದರೆ ನಾನು ಒಂದು ವಿನಂತಿ ನಿಮ್ಮ ಒಂದು ಮೀಡಿಯಾದ ಮುಖಾಂತರ ಒಂದು ವಿನಂತಿ ಮಾಡ್ತೇನೆ ಅಂದರೆ, ಈಗಿರ್ತಕ್ಕಂಥ ಏನು ಎಲ್ಲ ಮುಂದೆ ಬರುವಂಥ ಎಲ್ಲ ನಿರ್ದೇಶಕರಲ್ಲಿ ಒಂದು ವಿನಂತಿ ಮಾಡ್ತಾನಂದರೆ, ನೀವು ಬರೀ ಬಂದಂಥ ಲೋನ್ಗಳನ್ನು ಕೊಡ್ಲಿಕ್ಕೆ ಅಷ್ಟೇ ಹೋಗಬೇಡಿ. ಅಲ್ಲಿ ಏನು ಲೋನ್ ಕೊಡೋಕ್ಕೆ ಸಾಧ್ಯ ಇದೆ ಅನ್ನೋದನ್ನು ರೈತ್ರಿಗೆ ಮನವರಿಕೆ ಮಾಡಿರಿ. ಆ ರೈತರಿಗೆ ಪಾಪ ಅವರು ಏನು ಹೊಲ ಕೆಲಸ ಮನೆ ಅಷ್ಟೇ, ಅವರು ಅವ್ರು ಅವ್ರಿಗೇನು ಗೊತ್ತಿರೋದಿಲ್ಲ. ಯಾಕಂದ್ರೆ ಹೊಲದಿಂದ ಬೆಳಗ್ಗೆ ಆರಕ್ಕೆ ಹೋಗ್ಬೇಕು, ಬೆಳಗ್ಗೆ ಬೆಳಕರಿತಂದ್ರೆ ಹೊಲ ಹೊಡಿಬೇಕಂತಾರೆ, ಸಾಯಂಕಾಲ ಆಗತ್ಲೆ ಇದು ಮಾಡ್ಬೇಕಂತಾರೆ.
ಸೂರ್ಯ ಹುಟ್ಟಿದ ತಕ್ಷಣ ಹೊಲ, ಸೂರ್ಯ ಮುಳುಗಿದ ತಕ್ಷಣ ಮನೆ, ಚಂದ್ರ ಹುಟ್ಟಿದ ತಕ್ಷಣ ಹೊಲ ಕಾಯೋದು.
ಹಾಂ, ಮನೆ ಕಾಯೋದು ಅಷ್ಟೇ ಅನ್ನೋದು ಅವ್ರಿಗೆ ಗೊತ್ತಿದೆ. ಅದಕ್ಕೆ ನಾನೇನೊಂದು ಏನು ಯಾರೇ ಇರಲಿ, ಯಾವ ಪಾರ್ಟಿಯಿಂದನೇ ಇರಲಿ, ಯಾವ ನಿರ್ದೇಶಕರಾದಂಥವ್ರು ಆ ರೈತರಿಗೆ ಮನವರಿಕೆ ಮಾಡಬೇಕು. ನಮ್ಮ ಬ್ಯಾಂಕ್ನಲ್ಲಿ ಇಂಥ ನೀವು ಸಲಹೆಯನ್ನು, ಇಂಥ ಅವಕಾಶಗಳನ್ನು ತಗೋಬೋದು, ಇಂಥ ಲೋನ್ಗಳನ್ನ ತಗೋಬೋದು, ಆರೋಗ್ಯ ದೃಷ್ಟಿಯಿಂದ ಎಷ್ಟು ಹೆಲ್ಪ್ ತಗೋಬೋದು, ಆರೋಗ್ಯದಿಂದನೂ ಕೂಡ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಉಪಯೋಗ ತಗೊಳ್ಳೋಂಥ ಒಂದು ವ್ಯವಸ್ಥೆ ಇದೆ. ಯಶಸ್ವಿನಿ ಕಾರ್ಡು ಅವೆಲ್ಲ ಮಾಡಿಸ್ಕೊಳೋವಂಥ ವ್ಯವಸ್ಥೆ ಇದೆ, ಅವನ್ನೆಲ್ಲ ಮಾಡಿಸ್ಕೋಬೋದು. ಇವನ್ನೆಲ್ಲ ರೈತರು ನಮ್ಮ ಹತ್ರ ಬಂದ ಮೇಲೆ ಮಾಡಿಸುವಂಥ ವ್ಯವಸ್ಥೆ ಅಲ್ಲ, ನಾವು ರೈತರ ಕಡೆ ಹೋಗಿ ಮಾಡಿಸುವಂಥದ್ದೇ ನಿಜವಾದ ನಿರ್ದೇಶಕ.
Okay, thank you sir. ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ವಾರ್ಡ್ ನಂಬರ್ ನಾಲ್ಕರ ಸದಸ್ಯರಿಗೆ ಮತ್ತು ಪಿ ಎಲ್ ಡಿ ಬ್ಯಾಂಕಿನ ಪ್ರತಿಯೊಬ್ಬ ಮತದಾರರಿಗೆ ನಮ್ಮ news forty three India ಮುಖಾಂತರ ಒಂದು ಮೆಸೇಜ್ ಕೊಡೋದಾದ್ರೆ ಆ ಮೆಸೇಜ್ ಏನು ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
ಒಂದು news forty three ಅವರು ಇಂಡಿಯಾದವರು ಇವತ್ತು ನೀವೇನು ಸರ್ವೆ ಮಾಡ್ತಾಯಿದ್ರಿ, ನಿಜಕ್ಕೂ ಇದು ಒಂದು ಶ್ಲಾಘನೀಯವಾದಂಥ ವಿಷಯ.
Forty three India.
ಯಾಕಂದರೆ ಯಾರೂ ಕೂಡ ಅಡ್ವಾನ್ಸ್ ಆಗಿ ಈ ಸರ್ವೆಯನ್ನು ಮಾಡೋಲ್ಲ. ಇದು ನಿಜಕ್ಕೂ ಇದು ಅವ ನಾ ಆಗಲೇ ಒಂದು ಮಾತು ಹೇಳಿದೆ, ರೈತರು ಅವರೇ ಬಂದು ಕೇಳಿದ ಮೇಲೆ ನಾವು ಕೊಡೋದಲ್ಲ, ರೈತರ ಹತ್ರನೇ ನಾವು ಹೋಗ್ಬೇಕು ಅಂತೇಳಿ ಆ ಕೆಲಸ ನೀವು ಮಾಡ್ತಾಯಿದ್ರಿ.
Thank you sir, thank you.
ಇವತ್ತೇನಂದರೆ ಆ ಕೆಲಸವನ್ನು, ಹೌದು ಹೌದು, ಹಾಂ, ಹೌದೌದು ಹೌದು.
Thank you, ತುಂಬಾ ಧನ್ಯವಾದಗಳು. ಯಾಕಂದ್ರೆ ನೀವು ತುಂಬಾ ಒಂದು ದೊಡ್ಡ ಜವಾಬ್ದಾರಿ ವಿಷಯನ ನಮ್ಮನ್ನ ಹೇಳಿದ್ದೀರಿ. Thank you,
ಆ ಕೆಲಸವನ್ನು ನೀವು ನಿಜಕ್ಕೂ ನಾವು ನಿಮಗೆ ಅಭಿನಂದನೆಗಳು ಸಲ್ಲಿಸ್ಬೇಕು. ನಿಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದವರು ಒಳ್ಳೆಯ ಕೆಲಸ ಮಾಡ್ತಾಯಿದ್ರಿ, ಹಿಂಗೆ ನಿರಂತರ ಕೆಲಸ ಮಾಡಿರಿ, ನಿಮಗೆ ಒಳ್ಳೆಯದಾಗಲಿ. ಈ ಒಂದು ಏನು ರಾಜ್ಯದ ಜನ ಆಶೀರ್ವಾದ, ಈ ಏನು ನಿಮ್ಮ ಒಂದು ನಿಯತ್ತಾದಂಥ ಹೋರಾಟಕ್ಕೆ ಎಲ್ಲರ ಬೆಂಬಲ ಇರ್ತದೆ. ನೀವೇನು ಇವತ್ತು ಕೆಲಸ ಮಾಡ್ತಾಯಿದ್ರಿ ನಿಜಕ್ಕೂ ಶ್ಲಾಘನೀಯ. ನಿಮಗೆ ಮತ್ತೊಂದು ಸಲ ನಮ್ಮ ರಾಜ್ಯದ ಮತ್ತು ನಮ್ಮ ರಾಣೆಬೆನ್ನೂರು ತಾಲೂಕಿನ ಮತ್ತು ನಮ್ಮ ವಾರ್ಡ್ ನಂಬರ್ ನಾಲ್ಕರ ಮತದಾರರ ಪರವಾಗಿ ನಿಮಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೀನಿ.
ತುಂಬಾ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ತಮ್ಮ ವಿಚಾರಗಳನ್ನು, ತಮ್ಮ ಯೋಚನೆಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ಜೈ.